Udupi Catholic Credit Cooperative Society Limited ಇದರ ಮಲ್ಪೆ ಶಾಖೆಯ ನವೀಕೃತ ಕಟ್ಟಡ ಉದ್ಘಾಟನಾ ಸಮಾರಂಭವು ಮಲ್ಪೆಯ ಸಿಟಿಸನ್ ಸರ್ಕಲ್ನ ಪ್ರಥಮ ಮಹಡಿಯಲ್ಲಿ ಜುಲೈ ಹತ್ತರಂದು ನಡೆಯಿತು. ಕೊಡವೂರು ವ್ಯವಸಾಯ ಸೇವಾ ಸಹಕಾರ ಸಂಘದ ಅಧ್ಯಕ್ಷರಾದ ನಾರಾಯಣ ಬಲ್ಲಾಳ್ ಅವರು ಕಚೇರಿ ಉದ್ಘಾಟಿಸಿದರು. ಬಳಿಕ ಸಂತ ಅನ್ನಮ್ಮ ಚರ್ಚ್ ತೊಟ್ಟಂ ಧರ್ಮಗುರುಗಳು ವಂದನೀಯ ಫಾದರ್ ಡೆನಿಸ್ ಡೇಸಾ ಆಶೀರ್ವಚನ ನೀಡಿದರು. ಬಳಿಕ ನಡೆದ ಸಭಾ ಕಾರ್ಯಕ್ರಮವನ್ನು ಸಿಎಸ್ಐ ಎಬೆನೆಜರ್ ಚರ್ಚ್ ಮಲ್ಪೆಯ ಧರ್ಮಗುರುಗಳು ವಿನಯ್ ಸಂದೇಶ್ ದೀಪ ಬೆಳಗಿಸಿ ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಅವರು, ನಾನು ಬ್ಯಾಂಕ್ನ ಎಲ್ಲ ಸಿಬ್ಬಂದಿ ಮತ್ತು ಗ್ರಾಹಕರಿಗೆ ಅಭಿನಂದನೆ ಸಲ್ಲಿಸುತ್ತೇನೆ. ಇದು ನವೀಕರಿಸಲಾದ ಶಾಖೆಯಾಗಿದ್ದು ಮಲ್ಪೆ ಜನರ ಲಾಭಕ್ಕಾಗಿ ಎಲ್ಲವನ್ನೂ ನವೀಕರಿಸಲಾಗಿದೆ. ಕ್ಯಾಥೋಲಿಕ್ ಕ್ರೆಡಿಟ್ ಸೊಸೈಟಿ ಒಂದು ಸಾಮಾಜಿಕ ಸೇವಾ ಸಂಸ್ಥೆಯಾಗಿದೆ ಮತ್ತು ಇದರ ಸೇವೆ ಮಲ್ಪೆ ಜನರಿಗೆ ಬಹಳ ಪ್ರಯೋಜನಕಾರಿಯಾಗಿದೆ. ನಾವು ಎಲ್ಲರೂ ಸಿಇಒ ಸಂದೀಪ್ ಮತ್ತು ಸಂಸ್ಥೆಗೆ ಬೆಂಬಲ ನೀಡುತ್ತೇವೆ ಎಂದರು. ಶ್ರೀ ಲೂವಿಸ್ ಲೋಬೋ, ಶಾಖಾ ವ್ಯವಸ್ಥಾಪಕರಾದ ಜೆನೆಟ್ ಡಿಸೋಜಾ, ಅಬೂಬಕರ್ ಸಿದ್ದಿಕ್, ಜಾಮಿಯಾ ಮಸೀದಿ ಮಲ್ಪೆ ಅಧ್ಯಕ್ಷ ಮಹಮ್ಮದ್ ನಕ್ವಾಯಾಹ, ಮಲ್ಪೆ ಸೆಂಟ್ರಲ್ ವಾರ್ಡ್ ಕೌನ್ಸಿಲರ್ ಎಡ್ಲಿನ್ ಕರ್ಕಡ ಮತಗಯ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
ಮನುಷ್ಯರಾಗಿ ಜನಿಸಿದ ದೇವಕುಮಾರ ಯೇಸು ಕ್ರಿಸ್ತರು ಒಬ್ಬ ಬಡಗಿಯ ಮನೆಯಲ್ಲಿ ಬೆಳೆಯುವುದರ ಮೂಲಕ ಶ್ರಮಜೀವಿಯಾದರು.
ಅವಿತು ಜೀವನದ ರಕ್ಷಣೆ ಮಲ್ದಿನ ಚಿತ್ತಿನಾರ ಒಯ್ತು ಮುತ್ತು ಕೊರೊಂದುಲ್ಲ ಎಂಕುಲು ಕೊರ್ಪುನ ಚಿತ್ತಿನ.
ಆ, ಅನೇಕ ಸರ್ವಿಸ್ಗಳನ್ನು, ಸೇವೆಯನ್ನು Udupi Catholic Credit Cooperative Society ಜನರಿಗೆ ನೀಡಿದೆ. ಮಾತ್ರವಲ್ಲದೆ ಕ್ಯಾಥೋಲಿಕ್ ಮಾತ್ರವಲ್ಲದೆ ಕ್ರಿಶ್ಚಿಯನ್ ಎಂಬುದಾಗಿ ಹೇಳುವಾಗ ಅದು ಈಗಾಗಲೇ ಸಮಾಜಕ್ಕೆ ಅನೇಕ ವಿಧದಲ್ಲಿ ಕೊಡುಗೆಯನ್ನು ನೀಡಿರುವಂಥದ್ದನ್ನು ನಾವು ನೋಡ್ತೇವೆ. ಅದೇ ರೀತಿಯಲ್ಲಿ ಈ ಒಂದು ಶಾಖೆ ಮಲ್ಪೆಯ ಪ್ರದೇಶದಲ್ಲಿ ಸ್ಥಾಪಿಸಲ್ಪಡುವಾಗ ಮಲ್ಪೆಯ ಜನರಿಗೆ ಪ್ರಯೋಜನಕಾರಿಯಾಗಬೇಕೆನ್ನುವಂಥ ಉದ್ದೇಶದಲ್ಲಿ ಇದನ್ನು ಪ್ರಾರಂಭಿಸಿದ್ದಾರೆ. ಸೊ ಹಾಗಾಗಿ ಇದರ ಜವಾಬ್ದಾರಿ ಹೊತ್ತಂಥ ಅಧ್ಯಕ್ಷರಿಗೆ, ಸಿ ಅವರಿಗೆ ನಾನು ಅಭಿನಂದನೆಯನ್ನು ತಿಳಿಸ್ತೇನೆ. ಮಾತ್ರವಲ್ಲದೆ ನಮ್ಮ ಪರವಾಗಿ ನಮ್ಮ ಸಂಪೂರ್ಣವಾದಂಥ ಸಪೋರ್ಟ್, ಸಹಕಾರ ನಿಮಗೆ ದೊರೀತದೆ. ಮಾತ್ರವಲ್ಲದೆ ಆ, ಮಲ್ಪೆಯ ಜನರಿಗೆ ಈ Udupi Catholic Credit Cooperative Society ಇದರ ಮೂಲಕ ಜನರ ಜೀವನ ಸುಧಾರಿಸಲಿ, ಜನರಿಗೆ ಸಿಗಬೇಕಾದಂಥ ಎಲ್ಲ ರೀತಿಯ ಸೇವೆಗಳು ದೊರಕಲಿ ಎಂಬುದಾಗಿ ನಾನು ನಿಮ್ಮಲ್ಲಿ ವಿನಂತಿಸಿ.
ಸರ್ಕಾರಿ ಆಸ್ಪತ್ರೆಯಲ್ಲಿ ಕಚೇರಿಯಲ್ಲಿ ನಗದಿದ್ರೆ ಆಗ್ತದೆ, ಸ್ವಲ್ಪ ಶೂರ್ಪನಖೆಯಾಗಿ ಕೂತ್ಕೊಳ್ತಾರೆ. ಇಡೀ ಜಗತ್ತನ್ನು ತಮ್ಮ ತಲೆಯ ಮೇಲೆ ಹೊತ್ತುಕೊಂಡಿರ್ತಾರೆ. ಸರ್ಕಾರಿ ಕಚೇರಿ ಕೂತ್ಕೊಳ್ತಾರೆ. ಅವರಿಗೆ ಸಂಬಳ ಸಿಗುತ್ತೆ, ಗಿಂಬಳವೂ ಸಿಗುತ್ತೆ. I am not supporting that. ನೀವು ಪ್ರೈವೇಟ್ ಆದಾಗ ಸರ್ಕಾರಿ ಕಚೇರಿಯಲ್ಲಿ ಮಾಡಿದ ಹಾಗೆ ಮಾಡೋ ಮಾಡ್ಲಿಕ್ಕೆ ಆಗುದಿಲ್ಲ. ಇದು ಪ್ರೈವೇಟ್. ನಿಮ್ಮ ಪಬ್ಲಿಕ್ ರಿಲೇಷನ್ಸ್ ಚೆನ್ನಾಗಿರ್ಬೇಕು, ನಿಮ್ಮ ಆತ್ಮೀಯತೆ ಇರ್ಬೇಕು, ಸೇವಾ ಮನೋಭಾವ ಇರ್ಬೇಕು. ಸೀನಿಯರ್ ಸಿಟಿಸನ್ ಬಂದರೆ ಆರು ಅಲ್ಪನೆ ಕುಂತೋಡು ಆಪುಜಿ ಹೋಗ್ಬೇಕು, ನೀವು ಕೈ ಹಿಡಿದು ಕರ್ಕೊಂಡು ಬನ್ನಿ, ಕೂತ್ಕೊಳ್ಳಿಸಿ. This is service. ನಮ್ಮ ಸಿ ಅವರು ಚೆನ್ನಾಗಿ ಹೇಳಿದರು, ಇಲ್ಲಿ ಬ್ಯಾಂಕಿನ ಅನುಭವ ಆಗುದಿಲ್ಲ, ಮನೆಗೆ ಬಂದಾಗೆ ಫೀಲ್ ಆಗುತ್ತೆ ಅದನ್ನ ಹೇಳಿದ್ರು. ಒಳ್ಳೇದು, ಮನೆಗೆ ಬರ್ತದೆ ಫೀಲ್ ಆಗ್ತದಂತ ಲೋನ್ ಹಿಂದೆ ಕೊಟ್ಟದ್ದು ತಗೊ ತಗೊಳ್ಳಿ ಆಯ್ತಾ, ಒಂದು ಇಲ್ಲ ಇತ್ತಿಲ್ಲ ಕಾಪಣತ ನೀವು ಮತ್ತೊಂದು ಬೋಲೆ ಮಾಡಿ ಬ್ಯಾಂಕ್ ಬಂದಾವು. ಸುಮ್ಮನೆ ತಮಾಷೆಗೆ ಹೇಳ್ತಾ ಇದ್ದೇನೆ ಅಲ್ಲ, ಅದು ಒಳ್ಳೆಯ ಅನುಭವ. ನಾನು ಏನು ಹೇಳ್ತೇನೆ ಅಂದರೆ, ನೀವು ನಿಮ್ಮ ಹ್ಯೂಮನ್ ರಿಸೋರ್ಸಸ್ ಸ್ಟಾಫ್, ಇಲ್ಲಿಯ ಸ್ಟಾಫ್ ಮಾತ್ರ ಅಲ್ಲ, ಎಲ್ಲಿಯ ಸ್ಟಾಫ್ ಅಂತ ಹೇಳ್ತೇನೆ, ಪ್ರೈವೇಟ್ ಬ್ಯಾಂಕ್ಸ್, ನೀವು ಕಸ್ಟಮರ್ಸ್ ನಮಗೆ ದೇವರ ಥರ, ಕಸ್ಟಮರ್ ಫ್ರೆಂಡ್ಲಿ ಆಗಬೇಕು. ಇಲ್ದಿದ್ರೆ ಏನಾಗ್ತದೆ ಅಂದರೆ, ಕೆಲವು ಸಮಯ ಈಗ ಈಗಾಗಲೇ ಬಂದುಬಿಟ್ಟಿದೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಂದಿದೆ, ರೋಬೋಟಿಕ್ ಸ್ಟಾಫ್ ಬರ್ತಾ ಇದ್ದಾರೆ, ಎಂಕಲ ಕೆಲಸ ಪೋಪುಂಡನ ರೋಬೋಟಿಕ್ ಎ ಐ ಎಲ್ಲ ಬಂದಾಗಿಬಿಟ್ಟಿದೆ. ಅದರಿಂದ ನೀವು ಜಾಗೃತರಾಗಿರ್ಬೇಕು. Always have a pleasant smile on your face, receive them, cordiality, service. ಯಾರು ಬಂದಾಗ ಒಂದು ಆತ್ಮೀಯತೆಯಿಂದ ಇರಬೇಕು, ವಿಶ್ವಾಸ ನಿಮ್ಗೆ ಇರ್ಬೇಕು ಅವರಲ್ಲಿ, ನೀವು ಕೂಡ ವಿಶ್ವಾಸಾರ್ಹರಾಗಬೇಕು.
ಈ ಒಂದು ಹದಿನೈದು ವರ್ಷದ ಇದು ನಮ್ಮ ಎರಡನೇ ಶಾಖೆ, ಮುಖ್ಯ ಶಾಖೆ ಬಿಟ್ಟರೆ ಇದು ನಮ್ಮ ಎರಡನೇ ಶಾಖೆ, ಅದರ ನಂತರ ಶಾಖೆ ಮೂರಾಗಿದೆ. ಇದು ಒಂದು ನಮ್ಮ ಒಂದು ಕಲ್ಪವೃಕ್ಷ ಇದ್ದ ಹಾಗೆ ಈ ಒಂದು ಶಾಖೆ. ಈ ಒಂದು ಶಾಖೆ ಒಂದು ಬಹಳಷ್ಟು ಬೆಳೆದಿದೆ, ಬಹಳಷ್ಟು ಬೆಳೆದಿದೆ. ನಮ್ಮ ಇಡೀ ಒಂದು ಸಂಸ್ಥೆಗೆ, ನಮ್ಮ ಇದೊಂದು ಸೊಸೈಟಿಗೆ ಇದೊಂದು ಆಧಾರ ಸ್ತಂಭನೂ ಕೂಡ ಅಂತ ಹೇಳ್ಬೋದು. ಉಳಿದ ಕೆಲಸ ಶಾಖೆಗಳು ಕೆಲವು ಒಳ್ಳೆ ಕೆಲಸ ಮಾಡ್ತವೆ. ಆದರೆ ಈ ಒಂದು ಶಾಖೆ ಇಷ್ಟೊಂದು ಪರಿವರ್ತನೆಗೊಳ್ಳುವಲ್ಲಿ ನಮ್ಮ ಮುಖ್ಯ ಪಾತ್ರವನ್ನು ನಮ್ಮ ಎಲ್ಲ ಸಿಬ್ಬಂದಿಗಳು ನೆರವೇರಿಸಿದ್ದಾರೆ. ಪ್ರತ್ಯೇಕವಾಗಿ ನಮ್ಮ ಈ ಶಾಖಾ ಈಗಿನ ವ್ಯವಸ್ಥಾಪಕಿ ಜಾನೆಟ್ ಫರ್ನಾಂಡಿಸ್, ನಮ್ಮ ಎಲ್ಲ ಅದರ ಸ ನಮ್ಮ ಸಿಬ್ಬಂದಿ ವರ್ಗದವರು ಹಾಗೂ ಅದರ ಮೇಲುಸ್ತುವಾರಿ ಮಾಡಿಕೊಂಡ ನಮ್ಮ ಎಲ್ಲ ಈ ಸಂದೀಪ್ ಫೆರ್ನಾಂಡಿಸ್ ಸಿ ಒ ಅವರು ಬಹಳಷ್ಟು ಶ್ರಮ. He was the previous branch manager also. So ಇವರೆಲ್ಲ ಶ್ರಮ ಇವತ್ತು ಸ್ವಲ್ಪ ಫಲ ಕೊಡ್ತಾ ಇದೆ. ಇದು ನಮ್ಮ ಜಾತಿ ಧರ್ಮ ಮೀರಿ ಬೆಳೆದಿದೆ. ಯಾಕಂತ ಹೇಳಿದರೆ ನೀವೆಲ್ಲ ನೋಡ್ತಾ ಇದ್ರಿ, ಇವಾಗ ಇದ್ರ ಬಗ್ಗೆ ನಾವು ನಮ್ಮ ಬಲ್ಲಾಳರಿಂದ ನಮ್ಮ ಗುರುಗಳಂತ ಈ ಮಾತುಗಳನ್ನ ಕೇಳಿ ಕೇಳಿದ್ವಿ. ಯಾಕಂದರೆ ನಾವು ಒಂದು ದೇವಸ್ಥಾನ ಇದ್ದಾಗೆ, ಒಂದು ಚರ್ಚ್ ಇದ್ದಂಗೆ ಹೇಳಿದರೆ ನಾವು ಎಲ್ರಿಗೂ ಇಲ್ಲಿ ಒಂದು ಅವಕಾಶ ಇದೆ. ಯಾಕಂತ ಹೇಳಿದ್ರೆ ಈ ಒಂದು ಸಂಸ್ಥೆಯ benefit as a depositor, as a loan part. ಯಾಕಂತ ಹೇಳಿದ್ರೆ ಅದನ್ನು ಏನು ನಮ್ಮ ಬೆನಿಫಿಟ್ಸ್ ನಮ್ಮವ್ರಿಗೆ ಕೊಡ್ತಾ ಇದೆ, ಅದು ಎಲ್ರಿಗೂ ಕೊಡ್ತಾ ಇದೆ. ಎನಿ ಡೈ ಇದು the ನಮ್ಮ ಪಾಲ್ದಾರರು ಒಂದು ಎ ಕ್ಲಾಸ್ ಪಾಲ್ದಾರರಾಗಲ್ಲ, ಬಟ್ ಅವರು ಬಿ ಕ್ಲಾಸ್, ಡಿ ಕ್ಲಾಸ್ ಪಾಲ್ದಾರ ಆಗ್ತಾರೆ. ಬಟ್ ಅವರಿಗೆ ಕೂಡ ನಾವು ಏನು ಬಡ್ಡಿ ಕೊಡ್ತಾ ಇದ್ದೀವಿ ಇತರರಿಗೆ, ಅವ್ರಿಗೆ ಕೂಡ ಅದೇ ಬಡ್ಡಿ ಆಗುತ್ತೆ. ಮತ್ತು ನಾವು ಕೊಡುವ ಸಾಲ ಕೂಡ ಅದೇ, ಎಲ್ಲ ಏನು ಇತಿಮಿತಿಗಳು ಎಲ್ರಿಗೂ ಅನ್ವಯಿಸುತ್ತೆ. ಸೊ ಆವಾಗ ಈ ನಮ್ಮ ಸಂಸ್ಥೆ ನಾವು ಅಲ್ಪಸಂಖ್ಯಾತ ವತಿಯಿಂದ ಪ್ರಾರಂಭ ಆದರೂ ಕೂಡ ಇದರ ಬೆನಿಫಿಟ್ಸನ್ನು ಸಾರ್ವಜನಿಕರಿಗೆ ಎಲ್ರಿಗೂ ನಾವು ಹಂಚ್ತಾ ಇದ್ದೇವೆ. ಸೊ ಹಾಗೆಯೇ ಒಂದು ಮೂರು ನಾಲ್ಕು ಒಂದು ಐದಾರು ವರ್ಷದಲ್ಲಿ ನಮ್ಮ ಈ ಒಂದು ಶಾಖೆ ಹಾಗೂ ನಮ್ಮ ಇಡೀ ನಮ್ಮ ಸೊಸೈಟಿ ಬಹಳಷ್ಟು ಆ, ಅಭಿವೃದ್ಧಿಯನ್ನು ಹೊಂದ್ತಾ ಇದೆ.